ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭೂಮಿಗೆ ಮರಳಿದ ನಾಲ್ವರು ಗಗನಯಾನಿಗಳು, ನಾಲ್ವರ ಆರೋಗ್ಯದ ಮೇಲೆ ವೈದ್ಯರು ತೀವ್ರ ನಿಗಾವನ್ನ ಇಡ್ತಾರೆ. ಹಲವು ದಿನ ಕ್ವಾರಂಟೈನ್ನಲ್ಲಿ ಇರಿಸಿ ಪರೀಕ್ಷೆಯನ್ನ ಮಾಡ್ತಾರೆ. ನೋಡಿ, ಮುಂದೆ ಏನು ಅವ್ರಿಗೆ ಯಾವ ರೀತಿ ಪರೀಕ್ಷೆಗಳು ನಡೆಯುತ್ತೆ, ಅವ್ರನ್ನ ಎಲ್ಲಿ ಇಡ್ತಾರೆ, ಡೈರೆಕ್ಟಾಗಿ ಅವ್ರ ಮನೆಗೆ ಕಳಿಸ್ತಾರಾ? ಇಲ್ಲ, ಖಂಡಿತ ಇಲ್ಲ. ಅವ್ರನ್ನ ಕ್ವಾರಂಟೈನ್ ಮಾಡ್ತಾರೆ ಹಲವು ದಿನಗಳ ಕಾಲ, ಸುಮಾರು ಒಂದು ವಾರ ಅಥವಾ 10 ದಿನಗಳಿರ್ಬೋದು. ಯಾಕಂದರೆ 18 ದಿನ ಅವ್ರ ಮೇಲೆ ಇದ್ದಿದ್ದು ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ಇದ್ದಂಥದ್ದವ್ರದ್ದು. ಹಾಗಾಗಿ ನಾಲ್ವರ ಆರೋಗ್ಯದಲ್ಲಿ ಅಸಮತೋಲನ ಉಂಟಾಗುವ ಸಾಧ್ಯತೆಗಳಿರ್ತವೆ. ಹೀಗಾಗಿ ನಾಲ್ವರ ಆರೋಗ್ಯದ ಮೇಲೆ ಈಗ ವೈದ್ಯರ ತಂಡ, ಅದಕ್ಕೆ ಅಂತ ಒಂದು ಸ್ಪೆಷಲ್ ವೈದ್ಯರ ತಂಡ ಇರುತ್ತೆ, ಅದು ನಿಗಾನ ಇಟ್ಟಿರುತ್ತೆ. ಏನು ಬದಲಾವಣೆಗಳಾಗಿರುತ್ತೆ ನೋಡಿ, ಇಲ್ಲಿ ಭೂಮಿ ಮೇಲೆ ಇರೋದಕ್ಕೂ ನಾವು ಅಲ್ಲಿ ಆಕಾಶದಲ್ಲಿ ಇರೋದಕ್ಕೂ ಕೂಡ ಹಲವು ವ್ಯತ್ಯಾಸಗಳನ್ನ ನೋಡಿದ್ದೇವೆ. ಸುನಿತಾ ವಿಲಿಯಮ್ಸ್ ಅವರ ವಿಡಿಯೋಗಳು ನೋಡಿದ್ದೇವೆ. ಈಗ shubhanshu shukla ಅವರು ಕೂಡ ಅಷ್ಟೇ, ಅಲ್ಲಿ ಒಳಗಡೆ ಮೇಲಿದ್ದಾಗ ಹೇಗೆ ಇವರು ತೇಲಾಡ್ತಾ ಇರ್ತಾರೆ ಮೇಲೇನೆ. ಯಾಕಂದರೆ ಗುರುತ್ವಾಕರ್ಷಣ ಶಕ್ತಿ ಇರೋದಿಲ್ಲ ಅಲ್ಲಿ. ನಮ್ಮ ಭೂಮಿ ಮೇಲೆ ಗುರುತ್ವಾಕರ್ಷಣ ಶಕ್ತಿ ಇರುತ್ತೆ, ಮೇಲೆ ನಾವು ಚೆಂಡು ಹೋಗಿದ್ರೆ ಅದು ಕೆಳಗೆ ಬೀಳುತ್ತೆ, ಅಲ್ಲಿ ಹಂಗಾಗಲ್ಲ. ಅಂದರೆ ನಾವು ಮನುಷ್ಯರು ಅಷ್ಟೇ ಮೇಲೆ ತೇಲಾಡ್ತಾ ಇರ್ತೀವಿ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿರುತ್ತೆ, ಮಾಂಸಖಂಡಗಳು ಹಿಡ್ಕೊಂಡಿರುತ್ತೆ, ಮತ್ತು ನರಗಳು ಹಿಡ್ಕೊಂಡಿರುತ್ತೆ. ಜೊತೆಗೆ ಸರಿಯಾಗಿ ಅವ್ರಿಗೆ ಊಟ ಅಂದರೆ ಇಲ್ಲಿ ಹಾಗೆ ಅಲ್ಲಿ ಊಟದ ವ್ಯವಸ್ಥೆ ಅದು ಯಾವುದು ಕೂಡ ಆಗಿರೋದಿಲ್ಲ. ಮತ್ತು ಆಮ್ಲಜನಕದ ವ್ಯವಸ್ಥೆ ಅಲ್ಲಿ ಒಳಗಡೆ ಸಹಜವಾಗಿದ್ದೇ ಇರುತ್ತೆ. ಅದನ್ನು ಹೊರತುಪಡಿಸಿದರೆ ಮಾನಸಿಕವಾಗಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳಾಗಿರೋದಿಲ್ಲ. ಆದರೆ ದೈಹಿಕವಾಗಿ ಕೆಲವು ಬದಲಾವಣೆಗಳಂತೂ ನಿಶ್ಚಿತವಾಗಿ ಆಗಿರುತ್ತೆ.
India reached a major milestone.
ಸುಸ್ತಾಗಿರ್ತಾರೆ. ಅದರ ಜೊತೆಗೆ ಅವರ ಮಂಡಿ ಏನಿರುತ್ತೆ, ಆ ಮಂಡಿ, ಯಾಕಂದರೆ ಸಹಜವಾಗಿಯೇ ಅಲ್ಲಿ ಚೇರ್ ಮೇಲೆ ಹೆಂಗೆ ಕೂತ್ಕೊಳ್ತೀವಲ್ಲ ಅದೇ ರೀತಿ ತೇಲಾಡುವಂಥ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ.
And we've got our pilot, Shubhanshu Shukla, as our second crew member exiting the spacecraft, and some big smiles,
ಸಹಜವಾಗಿಯೇ ರಕ್ತ ಪರಿಚಲನೆ ಏನಾಗಿರುತ್ತೆ ಅದರಲ್ಲಿ ಸ್ವಲ್ಪ ಬದಲಾವಣೆಗಳು ಆಗುವಂತಹ ಚಾನ್ಸಸ್ಗಳಿರುತ್ತೆ.
as you said. India reached a major milestone.
ಒಂದು ವಾರಗಳ ಕಾಲ ಅವ್ರನ್ನ ಕ್ವಾರಂಟೈನ್ ಮಾಡುತ್ತೆ ವೈದ್ಯರ ತಂಡ. ಅಲ್ಲೇ nasa ಕಚೇರಿಯಲ್ಲಿ ಟೀಮ್ ಇರುತ್ತೆ, ಅದು 4 ಜನರಿಗೆ ಕೆಲವೊಂದಿಷ್ಟು ಟ್ರೀಟ್ಮೆಂಟ್ಗಳನ್ನು ಕೂಡ ಕೊಡ್ತಾರೆ.
And we've got our pilot, Shubhanshu Shukla, as our second crew member exiting the spacecraft, and some big smiles,
ಅವರು ಹಂತ ಹಂತವಾಗಿ ಏನು ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳುವಂತಹ ಪ್ರಯತ್ನಕ್ಕೆ ಮುಂದಾಗ್ತಾರೆ.
as you said.